ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಎಸ್ ಎನ್ ಕೆ ಕಬ್ಬ ಎಸ್ ಎನ್ ಕೆ ಕಬ್ಬಿಗೆ ನಾವು ಲೋಡ್ ಮಾಡಲಿಲ್ಲ ಅಂತಂತಂದ್ರೆ ಏನಾಕತ್ತ ಅನ್ನೋದನ್ನು ನಾನು ನನ್ನ ರೈತ ಮಿತ್ರರಿಗೆ ಹೇಳ್ತಾನು. ಯಾಕಂತಂದ್ರೆ ಇದು ಎಸ್ ಎನ್ ಕೆ ಕಬ್ಬ ಬೆಳವಣಿಗೆ ಫಾಸ್ಟ್ ನೋಡತ್ತಲ್ಲ, ನಮ್ಮ ಎಲ್ಲ ಕಬ್ಬುಗಳಾಗನು ಅಗದಿ ಫಾಸ್ಟ್ ಅಂತಂದ್ರೆ ಈ ನಮ್ಮ ಎಸ್ ಎನ್ ಕೆ ಕಬ್ಬ. ಇದನ್ನು ನಾವು ಲೋಡ್ ಮಾಡೋದ್ರಿಂದ ನಮಗೇನು ಲಾಭ ಅಂತ ಅನ್ನೋದನ್ನು ನೋಡಿರಿ. ಯಾಕಂದರೆ ಈಗಾಗಲೇ ನಾನು ಈ ಕಬ್ಬಿನ್ಯಾಗ ಟ್ರ್ಯಾಕ್ಟರ್ಲೇ ಎರಡು ಸರಿಯಾಗ ಹೊಡೆದನು ನೋಡಿರಿ. ಇದರಾಗ ಟ್ರ್ಯಾಕ್ಟರ ರೆಂಟಿ ಹೊಡೆದನು, ಕುಂಟಿ ಹೊಡೆದನು. ಆಮೇಲೆ ಏನು ಮಾಡಿದನಪ್ಪ ಅಂತಂದ್ರೆ ನೋಡಿರಿ, ಮತ್ತು ಎಳಿಸಿದನು. ಇಷ್ಟಾದ್ರೂ ಇದು ಲೋಡ್ ಆಗಿಲ್ಲ ನೋಡ್ತಾರಲ್ಲ. ಇದನ್ನು ನಾವು ಲೋಡ್ ಮಾಡಲಿಲ್ಲಪ್ಪ ಅಂತಂತಂದ್ರೆ ಈ ಕಬ್ಬ ಅಗದಿ ಲಗುಟ್ ಬೀಳ್ತೈತಿ. ಯಾಕಂತಂದ್ರೆ ಇದು ಬೆಳವಣಿಗೆದಾಗನ ಭಾಳ ಫಾಸ್ಟ್ ಐತಿ. ಇದು ಹೈಟು ಹಂಗೆ, ಆಮೇಲೆ ಎತ್ತರ ಹಂಗೆ, ಇದು ದಪ್ಪು ಹಂಗೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಈ ಕಬ್ಬನ್ನು ಲೋಡ್ ಮಾಡ್ಬೇಕು. ಈ ಕಬ್ಬನ್ನು ಯಾವ ಥರ ಲೋಡ್ ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ಇವತ್ತು ಈಗ ಸದ್ಯ ನಾವು ಈ ಕಬ್ಬು ನೋಡತ್ತವಲ್ಲ, ಇದು ಒಂದು ಮೂರು ತಿಂಗಳ ಕಬ್ಬು ಐತಿ. ಮೂರು ತಿಂಗಳ ಕಬ್ಬು ಐತಿ. ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಬಂದೈತಿ. ಇದನ್ನು ನಾವು ಗಳೆ ಹೊಡೆದಕ್ಯಾರ ಮಣ್ಣು ಮಾಡಿ ಹಿಂಗೆ ಬಿಟ್ಟಿವು ಅಂತಂತಂದ್ರೆ ಇದು ಕಬ್ಬು ಭಾಳ ಬೆಳಿತೈತಲ್ಲ, ಬೆಳೆದಕ್ಯಾರ ಇದಕ್ಕೆ ಲೋಡ್ ಇಲ್ಲಲ್ಲ ಅಂತಂತಂದ್ರೆ ಇದು ಮಳೆಗಾಳಿಗನ ಕೂಡ ಬೀಳ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಈಗ ನೋಡತ್ತವಲ್ಲ, ಈ ಕಬ್ಬಿಗೆ ಮಣ್ಣ ಏರಿಸ್ಬೇಕು. ಈ ಮಣ್ಣು ಏರಿಸಿರುವ ಅಂತಂತಂದ್ರೆ ಕಬ್ಬು ಬೀಳೋದಿಲ್ಲ. ಕಬ್ಬು ಬೀಳಲ್ಲ ಅಂತಂತಂದ್ರೆ ಕಬ್ಬ ಹೈಟು ಹೋಕತಿ, ಗದರು ಆಕತಿ, ಆಮೇಲೆ ಕೇಡು ಆಗೋದಿಲ್ಲ. ಬಿತ್ತಂತಂದ್ರೆ ಏನಾಕತ್ತಂದ್ರೆ ಇಲಿ ಕಡ್ದ ಕಬ್ಬು ಕೇಡಾಕತಿ. ಬರೀ ಇನ್ನು ಮುಂದೆ ನಾ ಯಾವ ಥರನಾಗ ಲೋಡ್ ಮಾಡ್ತಾನಂತ ಕ್ಯಾರ ಬರ್ರಿ ಹೇಳ್ತಾನ ನೋಡಿ. ಈಗ ಸದ್ಯ ನಾ ಏನು ಮಾಡತ್ತ ಅಂತಂದ್ರೆ ಲೋಡ್ ಮಾಡತ್ತಾನ. ನಾನು ಪೈಲ ಈ ಕಬ್ಬಿನ್ಯಾಗ ರೆಂಟಿ ಹೊಡೆದ್ನಿ, ಆಮೇಲೆ ಕುಂಟಿ ಹೊಡೆದ್ನಿ. ಕುಂಟಿ ಹೊಡೆದಕ್ಯಾರ ಅದನ್ನು ಟ್ರ್ಯಾಕ್ಟರ್ನ ಹರಗಿದ್ನಿ. ಹರಗಿದ್ರೆ ಅದು ಪಕ್ಕಾ ಲೋಡ್ ಆಗಲಿಲ್ಲ. ಅದಕ್ಕೆ ಈಗ ನಾ ಏನು ಮಾಡತ್ತನಪ್ಪ ಅಂತಂದ್ರೆ ಈಗ ನೋಡಿ ಇಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಐತಲ್ಲ, ಈ ಟ್ರ್ಯಾಕ್ಟರ್ ಲೋಡ್ ಮಾಡತ್ತಾನ. ಲೋಡ್ ಮಾತ್ರ ಜಬರ್ದಸ್ತ್ ಆಗತೈತಿ ನೋಡತ್ತಾರಲ್ಲ ನೋಡ್ರಿ. ನಮ್ಮ ಕಬ್ಬಿನ ಇದು ನೋಡ್ರ ನೋಡ್ರಿ, ಒಂದೊಂದು ಗಣಿಕೆ ಮುಚ್ಚುವಂಗ ಲೋಡ್ ಆಗತೈತಿ.
ನೋಡ್ರಿ, ಈ ಥರ ನಾವು ಲೋಡ್ ಮಾಡಿದೆವು ಅಂತಂತಂದ್ರೆ ಕಬ್ಬಿನ ಬೆಳವಣಿಗೆ ಚಂದ ಆಕತಿ. ಆಮೇಲೆ ಕಬ್ಬಿನ ಬೆಳವಣಿಗೆ ಚಲೋ ಆತ್ಪ ಅಂತಂತಂದ್ರೆ ಕಬ್ಬಿನ ಇಳುವರಿನೂ ಬಂಪರ್ ಆಕದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮೊದಲ ನಮ್ಮ ಹಿರಿಯರು ಏನು ಹೇಳ್ತಾರಪ್ಪ ಅಂತಂತಂದ್ರೆ, ನಾವು ಮುಂದೆ ಏನು ಬೆಳವಣಿಗೆ ಆಗ್ಬೇಕಂತಂತಂದ್ರೆ ಮೊದಲು ನಮಗೆ ಆಸರ್ಬೇಕು ಆಸರ್ಬೇಕು ಆಮೇಲೆ ಗುರುಗಳ ಮಾರ್ಗದರ್ಶನ ಇರ್ಬೇಕು. ಅದಕ್ಕಾಗಿ ಈ ಕಬ್ಬನ್ನು ಅದ ಪದ್ಧತಿಯನ್ನು ಅನುಸ ಅನುಸರಿಸದಂತೆ ಕ್ಯಾರ ನಾನು ರೈತ ಮಿತ್ರರಿಗೆ ದಿವಸ ಹೇಳ್ತಾನೆ. ಯಾಕಂತಂದ್ರೆ ಈ ಕಬ್ಬು ಹ್ಯಾಂಗೆ ಎತ್ತ ಎತ್ತರಕತ್ತಲ್ಲ ಆ ಥರನಾಗಿ ನಾವು ಇದಕ್ಕೆ ಮಣ್ಣು ಏರ್ಸ್ಬೇಕು. ಮಣ್ಣು ಏರ್ಸೋದು ಅಂತಂದ್ರೆ ಏನು? ಮಣ್ಣು ಏರ್ಸೋದು ಅಂತಂದ್ರೆ ಏನಂತಂದ್ರೆ ಅದಕ್ಕೆ ನಾವು ಆಸರೆ ಮಾಡಿದಂಗೆ. ಅದಕ್ಕೆ ಹಿರಿಯರು ಹಿರಿಯರು ಅಂತ ಏನಿಲ್ಲ, ನಾವು ಹೆಂಗೆ ಹೆಂಗೆ ಬೆಳವಣಿಗೆ ಆಕ್ಕೇವಲ್ಲ ಹಂಗಂಗೆ ಆಸರ್ಬೇಕು. ಆಸರೆ ಇತ್ತು ಅಂತಂತಂದ್ರೆ ನಾವು ನಮ್ಮ ಗುರಿನ ಮುಟ್ಬೋದು ಅಂತ ಹೇಳ್ಕ್ಯಾರ. ನಾನು ಇವತ್ತಿನ ದಿವಸ ಇದನ್ನು ಅನುಭವದ ಮೇರೆಗೆ ಹೇಳ್ತಾನೆ ನೋಡತ್ತಲ್ಲ. ಈಗ ಇದನ್ನು ನಾ ಏನು ಮಾಡತ್ತನಪ್ಪ ಅಂತಂದ್ರೆ, ನಾನು ಇಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರಲ್ಲಿ ಏನು ಮಾಡತ್ತಂದ್ರೆ ಲೋಡ ಮಾಡತ್ತಾನ. ಲೋಡ್ ಮಾತ್ರ ಜಬರ್ದಸ್ತ್ ಆಗತೈತಿ ನೋಡಿ. ಒಂದೊಂದು ಗಣಿಕಿ ಕಬ್ಬು ಮುಚ್ಚತೈತಿ, ಆ ಥರನಾಗಿ ಲೋಡ್ ಆಗತೈತಿ. ಈ ಥರನಾಗಿ ನಾವು ಕಬ್ಬಿಗೆ ಲೋಡ್ ಮಾಡಿದೆವು ಅಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಕಬ್ಬ ಒಟ್ಟೆ ಬೀಳೋದಿಲ್ಲ ನೋಡಿ. ನಾನು ರೈತರ ಮಿತ್ರ ನಾ ಏನು ಹೇಳ್ತಾ ಅಂತಂದ್ರೆ, ನಾವು ಕಬ್ಬಿಗೆ ಎಷ್ಟು ಲೋಡ್ ಮಾಡ್ತಲ್ಲ ಅಷ್ಟು ಬೆಳವಣಿಗೆ ಆಕದ ಅಂತ ಹೇಳ್ಕ್ಯಾರ ನಾ ಹೇಳ್ತಾನೆ. ಯಾಕಂತಂದ್ರೆ ಕಬ್ಬಿಗೆ ಮಣ್ಣ ಆಸ್ರಾಕತಿ, ಆಸ್ರ ಆತಂತಂದ್ರೆ ಅದು ಬೆಳ್ಯಾಕ ಅಗದಿ ಚಲೋ ಆಕದಂತ ಹೇಳ್ಕ್ಯಾರ ನಾನು ಹೇಳ್ತಾನಂತ. ನಾವು ಗಳೆ ಹೊಡೆದು ಹಂಗೆ ಬಿಡೋದ್ರಿಂದ ಕಬ್ಬ ಬೆಳವಣಿಗೆ ಕುಂಠಿತ ಆಕತಿ. ಅದಕ್ಕಾಗಿ ನಾವು ಎಷ್ಟೇ ಮಣ್ಣು ಮಾಡಿದ್ರು ಕಡಿಕೆ ಲಾಸ್ಟ್ ಗಳಿದಾಗ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಅದನ್ನು ಲೋಡ್ ಮಾಡ್ಬೇಕಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನಾವು ಕಬ್ಬಿಗೆ ಈಗೇನು ಲೋಡ್ ಮಾಡೋದಲ್ಲ, ಈ ಥರ ಲೋಡ್ ಮಾಡೋ ಮುಂದೆ ನಾವು ಮುಂದೆ ಮುಂದೆ ಗೊಬ್ಬರ ಒಗದೆವು ಅಂತಂದ್ರೆ ಆ ಗೊಬ್ಬರ ಸಂಬಳ ಏನಾಕತ್ತಪ್ಪ ಅಂತಂದ್ರೆ ಅದು ಸಾಲಾಗಿ ಬಂದು ಬೀಳ್ತೈತಿ ನೋಡಿ. ಈಗ ನಾವು ಏನು ಟ್ಯಾಕ್ಟರ್ ಹೋಗೋದಲ್ಲ, ಇದ್ರ ಮುಂದೆ ಮುಂದೆ ನಾವು D A P, sulphate, urea, potash ಇವನ್ ಮೂರು ನಾವು ಗೊಬ್ಬರ ಪಡ್ಡ್ಯಾಗ ಚೆಲ್ಲಿದ್ವು ಅಂತಂತಂದ್ರೆ ಅದು ಏನಾಕತ್ತಂದ್ರೆ ಈ ರುಟ್ರದಾಗ ಸಿಕ್ಕಕ್ಕಾರ ಅದು ಸಾಲಿ ಬಂದು ಬೀಳ್ತೈತಿ. ಸಾಲಿ ಬಂದು ಬಿತ್ತಪ್ಪ ಅಂತಂದ್ರೆ ನಾವು ಗೊಬ್ಬರ ಹಡ್ಡಿ ಕಟ್ಟಿದಂಗೆ ಆಕದ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ವಿಷಯವನ್ನು ಹೇಳ್ತೇನೆ. ಈ ಥರನಾಗಿ ನಾವು ಆಧುನಿಕವಾಗಿ ಏನು ಉಪಕರಣ ಬಂದಾವಲ್ಲ ಇವನ್ ತೊಗೊಂಡ್ಕ್ಯಾರ ನಮ್ಮ ವ್ಯವಸಾಯದಾಗ ನಾವು ಅಳವಡಿಸ್ಕೊಂಡಿವು ಅಂತಂತಂದ್ರೆ ನಮ್ಮ ವ್ಯವಸಾಯ ಭಾಳ ಹಗುರ ಆಕತಿ.
ಮತ್ತು ಇಳುವರಿನೂ ಬಂಪರ್ ಬರುತ್ತೆ. ಯಾಕಪ್ಪ ಅಂತಂದ್ರೆ ನಾವು ಎತ್ತಿಲೆ ಈ ಪ್ರಕಾರ ನಾವು ಲೋಡ್ ಮಾಡೋಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂತಂದ್ರೆ ನಾವು ಸಾಲಿನ ಸಂಖ್ಯೆ ಎಷ್ಟು ಬಿಡ್ತೇವಲ್ಲ ಅಷ್ಟು ನಮ್ಮ ವ್ಯವಸಾಯ ಹಗರಾಕತಿ, ಆಮೇಲೆ ಇಳುವರಿನೂ ಹೆಚ್ಚಾಕತಿ. ಇಳುವರಿ ಯಾಕೆ ಹೆಚ್ಚಾಕತ್ತಪ್ಪ ಅಂತಂತಂದ್ರೆ ನಾವು ಸಾಲ ಹಿಂಬಿಟ್ಟು ಅಂತಂದ್ರೆ ನಮ್ಮ ಬೆಳೆಗೆ ಗಾಳಿ ಬೆಳಕ ಆಡ್ತತಿ. ನಮ್ಮ ಬೆಳೆಗೆ ಗಾಳಿ ಬೆಳಕ ಎಷ್ಟು ಆಡತ್ತಲ್ಲ ಅಷ್ಟು ಬೆಳೆ ಬಂಪರ್ ಬರ್ತದಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ರೈತ ಬಂದವರಿಗೆ ನಾನು ಹೇಳ್ತೇನೆ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತೇನೆ ಅಂತಂದ್ರೆ ನಾವು ಕಬ್ಬಿನ ಸಾಲಿನ ಸಂಖ್ಯೆ ನಾಲ್ಕೂರಿಂದ ಐದು ಫುಟ್ ಬಿಡ್ಬೇಕು. ಐದು ಫುಟ್ ಬಿಟ್ಟು ಅಂತಂತಂದ್ರೆ ನಮ್ಗೆ ಇನ್ನೂ ಹಗರಾಕತಿ, ಹಗರು ಆಕತಿ ಮತ್ತು ಇಳುವರಿನೂ ಹೆಚ್ಚಾಕತಿ. ನೋಡ್ರಿ, ಸಾಲಿನ ಸಂಖ್ಯೆ ಎಷ್ಟು ಇಂಬಾಕತ್ತಲ್ಲ ಅಷ್ಟ ಕಬ್ಬ ಬೆಳವಣಿಗೆ ಚಲೋ ಆಕತಿ, ಆಮೇಲೆ ಹೈಟು ಆಕತಿ. ನೋಡಿ, ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತ ಅಂತಂತಾರೆ, ನಾವು ಕಬ್ಬಿನ್ಯಾಗ ಎಲ್ಲ ಗಳೆ ಹೊಡೆದ ಮೇಲೆ ಲಾಸ್ಟ್ ಟೈಮಿಗೆ ನಾವು ಲೋಡ್ ಮಾಡ್ಬೇಕು. ಈ ಲೋಡ್ ಮಾಡಿದೆವು ಅಂತಂತಂದ್ರೆ ಕಬ್ಬಿಗೆ ಈ ಮಣ್ಣು ಆಸ್ರಕತಿ ಮತ್ತು ಕಬ್ಬಿನ ಬೆಳವಣಿಗೆ ಚಲೋ ಆಕತ್ತ ಅಂತ ಹೇಳ್ಕ್ಯಾರ. ನಾನು ನನ್ನ ರೈತ ಮಿತ್ರರಿಗೆ ಹೇಳ್ತೇನೆ. ನೋಡಿ, ಈ ಥರ ನಾವು ಕಡಿಕೊಮ್ಮೆ ಲೋಡ್ ಮಾಡಿಬಿಟ್ಟು ಅಂತಂದ್ರೆ ನಾವು ಒಮ್ಮೆ ಗೊಬ್ಬರ ಹೋದಕ್ಯಾರ ಗೊಬ್ಬರ ಕಟ್ಟಿದಂಗೆ ಆಕತಿ, ಆಮೇಲೆ ಲೋಡು ಮಾಡ್ದಂಗೆ ಆಕತಿ. ಈ ಥರ ನಾವು ಲೋಡ್ ಮಾಡಿದೆವು ಅಂತಂತಂದ್ರೆ ಕಬ್ಬ ಒಟ್ಟ ಬೀಳೋದಿಲ್ಲ ಮತ್ತು ಕಬ್ಬ ಬೆಳವಣಿಗೆ ಭಾಳ ಆಕತಿ. ನೋಡ್ರಿ, ಅದಕ್ಕಾಗಿ ನಾನು ರೈತ ರೈತ ಮಿತ್ರ ನಾ ಏನು ಹೇಳ್ತಾ ಅಂತಂದ್ರೆ ನಾವು ಕಬ್ಬಿನ ಸಾಲ ಏನ್ ಬಿಡೋನು ಏನ್ ಬಿಟ್ಟಿಕ್ಯಾರ ಈಗ ಹೊಸವಾಗಿ ಏನು ಉಪಕರಣ ಬಂದವಲ್ಲ ಇವನ್ನ ಉಪಯೋಗ ಮಾಡ್ಕೊಂಡಿಕ್ಯಾರ ನಾವು ಏನು ಮಾಡೋಣ ಅಂತಂತಂದ್ರೆ ನಮ್ಮ ವ್ಯವಸಾಯವನ್ನು ಅಗದಿ ಸುಗಮ ಮಾಡೋಣ. ನಮ್ಮ ವ್ಯವಸಾಯ ಸುಗಮ ಸಾಗಿತ್ತಪ್ಪ ಅಂತಂತಂದ್ರೆ ನಮ್ಮ ಇಳುವರಿನೇ ಚಲೋ ಆಕತಿ. ನೋಡ್ರಿ, ಈ ಥರಾಗಿ ನಾವು ಲೋಡ್ ಮಾಡೋದ್ರಿಂದ ನಮ್ಮ ಭೂಮಿ ಹೊನ್ನಾಕತಿ, ಆಮೇಲೆ ಕಸ ಇದ್ರೆ ಕಸನೂ ಸಾಯ್ತೈತಿ ನೋಡಿ, ಆಮೇಲೆ ನಾವು ಗೊಬ್ಬರನೂ ಕಡಿದಂಗೆ ಆಕತಿ. ಅದಕ್ಕಾಗಿ ನಾನು ರೈತರ ಮಿತ್ರರಿಗೆ ನಾವು ಏನು ಹೇಳ್ತಾ ಅಂತಂದ್ರೆ ಕಡಿದ ನಮ್ದೆಲ್ಲ ಕಬ್ಬಿನ ಗಳೆ ಆದ್ಮೇಲೆ ಒಮ್ಮೆ ಲಾ ಲೋಡ್ ಮಾಡೋದ್ರಿಂದ ಇಷ್ಟೆಲ್ಲ ಲಾಭ ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.